ಈ ಸಂದರ್ಭದಲ್ಲಿ ನಾವು ಇನ್ನೊಂದು ಮಾತನ್ನು ಹೇಳಬಯಸುತ್ತೇವೆ. ಈ ಮಾತನ್ನು ಬಹುತೇಕರು ನೀವೆಲ್ಲ ಕೇಳಿರುತ್ತೀರಿ ಮತ್ತು ಕೇಳಿಸಿಕೊಂಡಿರುತ್ತೀರಿ. Marriages are made in heaven ಎಂಬ ಸುಪ್ರಸಿದ್ಧ ಮಾತೊಂದು ನಮ್ಮಗಳ ಮಧ್ಯದಲ್ಲಿ ಚಾಲ್ತಿ ಚಲಾವಣೆಯಲ್ಲಿದೆ. ಮದುವೆಗಳು ಸ್ವರ್ಗದಲ್ಲಿ ಮಾಡಲ್ಪಟ್ಟಿರುವಂಥವಂತೆ. ಮದುವೆಗಳು ಸ್ವರ್ಗದಲ್ಲಿ ಮಾಡಲ್ಪಟ್ಟಿರುತ್ತವಂತೆ. ಮದುವೆಯಾಗುವ ಮುಂಚೆ ಅಥವಾ ಮದುವೆಯಾದ ಒಂದೆರಡು ವರ್ಷಗಳವರೆಗೆ ಹಾಗೇನೇ ಅನಿಸುತ್ತದೆ. ಅನಂತರ ಆ ಕಥೆನೇ ಬೇರೆ. ಮದುವೆಗಳು ಸ್ವರ್ಗದಲ್ಲಿ ಮಾಡಲ್ಪಟ್ಟಿರುತ್ತವಂತೆ ಎಂಬ ಮಾತೀಗ ಮಾಜಿಯಾಗಿದೆ. ಈ ಮಾತಿಗೀಗ ಮಾಜಿ ಭಾಗ್ಯ ದೊರೆತಿದೆ. ಅದೆಲ್ಲ ಈಗ ಬೇಡ ಬಿಡಿ. ಆ ಕುರಿತು ಈಗ ಅಥಾತೋ ಜಿಜ್ಞಾಸೆ ಮಾಡುವುದು ಬೇಡ. ದಿನೇ ದಿನೇ ಮದುವೆಗಳು ನರಕವಾಗುತ್ತಿರುವ ಈ ಕಾಲಘಟ್ಟದಲ್ಲಿ ನಾವು ಅದೊಂದು ಸಲ ಒಂದು ಸಭೆಯಲ್ಲಿ ತುಂಬ ನೋವಿನಿಂದ ಹೇಳಿದ್ದೆವು, Marriages are made in heaven to create hell in home. Marriages are made in heaven to create hell in home ಎಂದು. ಇವತ್ತಿನ ದಿನ ನಾವು ಆ ಮಾತನ್ನು ಒಂದಷ್ಟು ಬದಲಾಯಿಸಿ ಪರಿವರ್ತಿಸಿ ಹೇಳಬಯಸುತ್ತೇವೆ. ನಾವು ಆ ಮಾತಿಗೆ ಒಂದಷ್ಟು ಅಪ್ಡೇಟ್ ದೀಕ್ಷೆಯನ್ನು ಕೊಡಬಯಸುತ್ತೇವೆ. Teachers are made in heaven. Teachers are made in heaven to create heaven in home or in our homeland or heaven in our holy and powerful earth. Teachers are made in heaven to create heaven in home or in our homeland, heaven in our powerful holy earth ಎಂದು. ಶಿಕ್ಷಕರು ಈ ಭೂಮಿಯನ್ನು ಭೂಸ್ವರ್ಗ ಮಾಡಲು ಬಂದ ದೇವದೂತರು, ಅವರು ಶಾಂತಿ ದೂತರು, ಅವರು ಅಕ್ಷರಲೋಕದ ಪ್ರವಾದಿಗಳು. ಅವರು ಜನಗಳಿಗೆ ರೀತಿ ನೀತಿಗಳ ಕುರಿತು, ಸಾಧು ಅಸಾಧುಗಳ ಕುರಿತು, ಡಸ್ ಆ್ಯಂಡ್ ಡೋಂಟ್ಸ್ಗಳ ಕುರಿತು ಪಾಠ ಮಾಡಿ ಜನಗಳಿಗೆ ಚಾರಿತ್ರ್ಯ ದೀಕ್ಷೆಯನ್ನು ಕೊಟ್ಟು ಭೂಮಿಯನ್ನು ಸ್ವರ್ಗ ಮಾಡೋದಕ್ಕೆ ಬಂದ ಅವರು ಸ್ವರ್ಗ ಸಂಭವರು ಮತ್ತು ಅವರು ದೇವಾಂಶ ಸಂಭೂತರು.
ಶಿಕ್ಷಕ ವೃತ್ತಿ ಇದು ಎಲ್ಲ ವೃತ್ತಿಗಳ ಪಿತಾಮಹ. ಶಿಕ್ಷಕ ವೃತ್ತಿ ಇದು ಎಲ್ಲ ವೃತ್ತಿಗಳ ಪಿತಾಮಹ. ಶಿಕ್ಷಕ ವೃತ್ತಿಗೆ ಪಿತಾಮಹ ವೃತ್ತಿ ಎಂದು ಧಾರಾಳವಾಗಿ ಹೇಳಬಹುದು. ಶಿಕ್ಷಕ ವೃತ್ತಿ ಭೀಷ್ಮನ ಹಾಗೆ. ಈ ವೃತ್ತಿ ಯಾವಾಗಲೂ ತ್ಯಾಗಮಯಿ. ಈ ವೃತ್ತಿ ಯಾವಾಗಲೂ ತ್ಯಾಗಮಯಿ. ಭೀಷ್ಮನು ಕೂಡ ಹಾಗೆ ಅಲ್ಲವೇ? ಆತ ತನ್ನವರಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡುತ್ತಾನೆ. ಆತ ಸ್ವತಃ ತಾನು ಅಧಿಕಾರದ ಗದ್ದುಗೆಯನ್ನು ಏರದೆ ಇನ್ನೊಬ್ಬರು ಅಧಿಕಾರದ ಗದ್ದುಗೆಯನ್ನು ಏರುವುದನ್ನು ನೋಡಿ ದೂರದಲ್ಲಿ ನಿಂತುಕೊಂಡು ಸಂತೋಷ ಪಡುತ್ತಾನೆ. ನಾವು ಶಿಕ್ಷಕ ವೃತ್ತಿಯನ್ನು ಭೀಷ್ಮನಿಗೆ ಮತ್ತು ಭೀಷ್ಮ ಪ್ರತಿಜ್ಞೆಗೆ ಹೋಲಿಸುತ್ತೇವೆ. ಪ್ರತಿಯೊಬ್ಬ ಶಿಕ್ಷಕನೂ ಭೀಷ್ಮನ ಹಾಗೆ ಕೃಷ್ಣ ಹೇಳಿದ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಎಂಬ ನೀತಿ ಸಂಹಿತೆಯನ್ನು ಪಾಲಿಸಿಕೊಂಡಿರುತ್ತಾನೆ. ಶಿಕ್ಷಕರು ತಮ್ಮ ತಮ್ಮ ಕರ್ತವ್ಯ ಕರ್ಮಗಳನ್ನು ಮಾಡಿಕೊಂಡಿರುತ್ತಾರೆ. ಕೌರವರಾಗುವುದು, ಪಾಂಡವರಾಗುವುದು, ಕೌರವರಾಗುವುದು ಅದು ವಿದ್ಯಾರ್ಥಿಗಳಿಗೆ ಬಿಟ್ಟ ವಿಷಯ.